Hello guys, welcome back to my YouTube channel. ನಾನು ನಿಮ್ಮ ಬಿಂದು ಗೌಡ. ಸೊ ಇವತ್ತು ನಮ್ಮನೆ ಸ್ಟೈಲ್ ಚಿಕನ್ ಸಾಂಬಾರ್ ಮಾಡೋಣ ಅಂತ ಇದೀನಿ. ನಮ್ಮನೇಲಿ ಹೇಗ್ ಮಾಡ್ತೀವಿ ಚಿಕನ್ ಸಾಂಬಾರ್ ಅನ್ನೋದನ್ನ ನೋಡ್ಬೇಕಂದ್ರೆ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಸೊ ಗೈಸ್, ನಾವು ತಗೊಂಡಿರೋದು 2 ಕೆಜಿ ಚಿಕನ್. ಅದಕ್ಕೋಸ್ಕರ ದೊಡ್ಡ ದೊಡ್ಡದು ಎರಡು ಈರುಳ್ಳಿ ತಗೊಂಡಿದೀನಿ, ಮತ್ತೆ ಒಂದು ಟೊಮ್ಯಾಟೊ ತಗೊಂಡಿದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತೆ ಪುದೀನ, ಮತ್ತೆ ಒಂಚೂರು ಕಡಲೆ, ಶುಂಠಿ, ಬೆಳ್ಳುಳ್ಳಿ, ಮತ್ತೆ ಸ್ವಲ್ಪ ಹಸಿಕಾಯಿ, ಮತ್ತೆ ಸ್ವಲ್ಪ ಕೊಬ್ಬರಿ. ಇಷ್ಟನ್ನು ಮಿಕ್ಸಿಗೆ ಹಾಕೋಬೇಕು. ಸೊ ಇದ್ರ ಜೊತೆಗೆ ನಾವು ಇನ್ನೂ ಸ್ವಲ್ಪ ಐಟಮ್ಸ್ ನ ಆಡ್ ಮಾಡ್ಕೊಂತೀವಿ. ಕುಟ್ಟೋ ಐಟಮ್ಸ್ ಅದು ಕುಟ್ಬಿಟ್ಟು ಮತ್ತೆ ಮಿಕ್ಸಿಗೂ ಇದ್ರ ಜೊತೆಗೆ ಹಾಕೋಬೇಕಾಗುತ್ತೆ. ಸೊ ಕುಟ್ಕೊಳ್ಳೋ ಐಟಮ್ಸ್ ಯಾವ್ದಾದ್ರು ಅಂದ್ರೆ ಪಲಾವ್ ಎಲೆ, ಜಾಕಾಯಿ, ಕಸ್ತೂರ್ ಮೆಂತ್ಯ ಸೊಪ್ಪು, ಚಕ್ಕೆ, ಲವಂಗ, ಗಸಗಸೆ, ಚಕ್ರದ ಹೂ, ಸೋಂಪ ಕಾಳು, ಜಾಪತ್ರೆ, ಏಲಕ್ಕಿ. ಇದನ್ನೆಲ್ಲ ಸ್ವಲ್ಪ ಸ್ವಲ್ಪನೇ ಹಾಕ್ಬೇಕು. ಏಲಕ್ಕಿ ಮೂರೇ ಮೂರ್ ಕಾಳು ಹಾಕ್ಬೇಕಾಗುತ್ತೆ. ಎಷ್ಟು ಕ್ವಾಂಟಿಟಿ ಹಾಕಿದೀನಿ ಅಂತ ನೀವೇ ನೋಡಿ. ಇಲ್ಲಿ ಸ್ವಲ್ಪ ಒಂದು ಬಾಣ್ಲಿಗೆ ಹಾಕ್ಬಿಟ್ಟು ಬೆಚ್ಚಗ್ ಮಾಡ್ಕೊಂಡು ಕುಟ್ಕೊಂಡು ಆಮೇಲೆ ಮತ್ತೆ ಮಿಕ್ಸಿಗೆ ಹಾಕೋಬೇಕು, ಇಲ್ಲಾಂದ್ರೆ ನುಣ್ಣಗಾಗೋದಿಲ್ಲ. ಸೊ ಇವಾಗ ನಾನು ಕುಟ್ತಾ ಇದ್ದೀನಿ ಹಾಕೊಂಡು ಕಲ್ಲಿಗೆ, ಆಮೇಲೆ ಹಾಕ್ಬೇಕಾಗುತ್ತೆ. ಇದನ್ನ ನಮ್ಮನೇಲಿ ಮಾತ್ರ ಹಾಕ್ತೀವಿ, ನಿಮ್ಮನೇಲೂ ಹಾಕೋ ಹಾಗಿದ್ರೆ ಹಾಕ್ಬೋದು. ಯಾಕಂದ್ರೆ ಸಾಂಬಾರ್ ತುಂಬಾ ಚೆನ್ನಾಗಾಗುತ್ತೆ ಇದನ್ನ ಹಾಕೋದ್ರಿಂದ. ಇಲ್ಲ ಬೇಡ ಅಂತಂದ್ರೆ ಸ್ಕಿಪ್ ಮಾಡ್ಬೋದು. ಸೊ ಗೈಸ್, ನೆಕ್ಸ್ಟ್ ಒಂದು ಮಿಕ್ಸಿ ತಗೊಂಡು ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿನ ಮಾತ್ರ ಹಾಕೊಂಡು ಸಪ್ರೇಟ್ ಆಗಿ ನುಣ್ಣಗ್ ರುಬ್ಕೋಬೇಕಾಗುತ್ತೆ. ಇದಾದ್ಮೇಲೆ ಅದೇ ಜಾರಿಗೆ ಇನ್ನು ಇಟ್ಕೊಂಡಿರೋ ಐಟಮ್ಸ್ ನ ಹಾಕೊಂಡು, ಅದ್ರ ಜೊತೆಗೆ ಕುಟ್ಟಿರೋ ಐಟಮ್ಸ್ ನ ಹಾಕೊಂಡು, ಮತ್ತೆ ಮನೇಲೆ ಮಾಡಿರುವಂತಹ ಸಾಂಬಾರ್ ಪುಡಿನೂ ಹಾಕೊಂಡು, ಸ್ವಲ್ಪ ನೀರ್ ಹಾಕೊಂಡು ನುಣ್ಣಗ್ ರುಬ್ಕೋಬೇಕಾಗುತ್ತೆ. ಸೊ ಇವಾಗ ಎರಡು ರುಬ್ಬಾಗಿದೆ. ಈಗ ಕುಕ್ಕರ್ ಇಟ್ಟಿದೀನಿ. ಕುಕ್ಕರ್ಗೆ 2 ಸ್ಪೂನ್ ಎಣ್ಣೆ ಹಾಕಿದೀವಿ. ಸೊ ಅದಕ್ಕೆ ಅದಾದ್ಮೇಲೆ ಅದಕ್ಕೆ ಶುಂಠಿ, ಬೆಳ್ಳುಳ್ಳಿ ಮತ್ತೆ ಈರುಳ್ಳಿದು ಪೇಸ್ಟ್ ಮಾಡಿದೀವಲ್ಲ, ಅದನ್ನ ಹಾಕ್ಬೇಕಾಗತ್ತೆ. ಇನ್ನೊಂದ್ ಟ್ವಿಸ್ಟ್ ಏನಪ್ಪಾ ಅಂದ್ರೆ, ನಮ್ಮಪ್ಪ ಫಾರಂ ಕೋಳಿ ತಗೋ ಬಂದಿಲ್ಲ, ಬೈಲಾರ್ ತಗೋ ಬಂದಿದ್ದಾರೆ. ನಾವು ತಂದಾದ್ಮೇಲೆ ನೋಡ್ತೀವಿ. ಅದು ತಂದಾದ್ಮೇಲೆಲ್ಲ, ತಂದಿ ಎಲ್ಲ ಹಚ್ಚಿ ಆದ್ಮೇಲೆ ನೋಡಿದ್ರೆ ಸಾಂಬಾರಿಗೆ ತಗೊಬಂದಿಲ್ಲ, ಫ್ರೈ ತಂದ್ಬಿಟ್ಟಿದ್ದಾರೆ. ಆಮೇಲೆ ಇನ್ನೇನು ಸಾಂಬಾರ್ಗೆಲ್ಲ ರೆಡಿ ಮಾಡಿದೀವಿ ಅಂದ್ಬಿಟ್ಟು ಅದೇ ಕೋಳಿಲಿ ಸಾಂಬಾರ್ನೆ ಮಾಡ್ತಿದೀವಿ. ಇವಾಗ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಪೇಸ್ಟ್ಗೆ ಸ್ವಲ್ಪ ಅರ್ಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಹಸಿ ಘಾಟೆಲ್ಲ ಹೋಗೋವರೆಗೂ ಬಿಡ್ಬೇಕಾಗುತ್ತೆ ಬೇಯೋದಕ್ಕೆ. ಸೊ ಇವಾಗ ನಾನು ಬಿಸಿನೀರ್ ಇಟ್ಟಿದೀನಿ. ಸಾಂಬಾರ್ ಬೇಗ ಆಗ್ಬೇಕಂದ್ರೆ ಸ್ವಲ್ಪ ಬಿಸಿ ನೀರ್ ಹಾಕಿದ್ರೆ ಬೇಗ ಆಗುತ್ತೆ. ಇವಾಗ ಹಸಿ ಘಾಟೆಲ್ಲ ಹೋಗಿದೆ, ಶುಂಠಿದು ನೀರೆಲ್ಲ ಇಂಕ್ಕೊಂಡಿದೆ. ಇವಾಗ ಚಿಕನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಮುಚ್ಚಳನ, ಅಂದ್ರೆ ಫುಲ್ ಹಾಕೋ ಹಾಗಿಲ್ಲ, ಸ್ವಲ್ಪ ಮುಚ್ಚಿ ಬಿಡ್ಬೇಕಾಗುತ್ತೆ. ಸೊ ಇವಾಗ ರುಬ್ಬಿಟ್ಕೊಂಡಿರೋಂತ ಮಸಾಲೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಮುಚ್ಚಿಡ್ಬೇಕಾಗುತ್ತೆ. ಅದಾದ್ಮೇಲೆ ಕಾಯಿಸಿರುವಂತ ಬಿಸಿನೀರ್ನ ಹಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕಾಗುತ್ತೆ. ಮಿಕ್ಸ್ ಮಾಡಿದಾದ್ಮೇಲೆ ಕುಕ್ಕರ್ ಕ್ಯಾಪ್ ಹಾಕ್ಬಿಟ್ಟು, ಇದು ಬೈಲಾರ್ ಕೋಳಿ ಆದ್ರಿಂದ ನಾವು ಒಂದ್ ವಿಜಲ್ ಹೊಡಿಸ್ತಾ ಇದೀವಿ. ಆರಾಮ್ ಕೋಳಿ ಆಗಿದ್ರೆ ಮೂರ್ ವಿಜಲ್ ಹೊಡಿಸ್ತಾ ಇದ್ವಿ.
ಸೊ ಒಂದ್ ವಿಷಲ್ ಹೊಡೆದಿದ ತಕ್ಷಣ ನಮ್ ಪಾಪುಗಾಗ್ಲೇ ಚಿಕನ್ ಮಾಡಿದಾರೆ ಅಂತ ಗೊತ್ತಾಗ್ಬಿಟ್ಟಿತ್ತು. ಚಿಕನ್ ಬೇಕಂತ ಕೇಳ್ತಿದ್ದ. ಸೊ ಇವಾಗ ಅವನು ಕರ್ಕೊಂಡು ನಾನು ಊಟ ಮಾಡೋಣ ಅಂತ ಬಂದೆ. ನೋಡಿ, ಚಿಕನ್ ಸಾಂಬಾರ್ ಮತ್ತೆ ಮುದ್ದೆ ಹೀಗಿದೆ. ಸೊ ಇನ್ನು ಯಾವ್ದಾದ್ರು ರೆಮಿಡೀಸ್ ಬೇಕಾದ್ರೆ ಕಮೆಂಟ್ ಮಾಡಿ, ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಸೊ ನನ್ನ ವಿಡಿಯೋಸ್ ನಿಮಗೆ ಬೇಗ ತಲುಪಬೇಕಂದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನನ್ನ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ. ಸೊ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. ಬಾಯ್.